ಈಗ ನಾನು ತೆಗೆದಿಟ್ಕೋತೇನೆ, ರೆಡಿ ಮಾಡಿ ತೋರಿಸ್ತೇನೆ ನೋಡಿ. ಕಡಲೆಕಾಳು ರೊಟ್ಟಿ ಹೇಗೆ ಬಂದಿದ್ದಾವೆ, ಸೂಪರಾಗಿದ್ದಾವೆ ಮಾತ್ರ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಅದನ್ನು ಮರಿಬೇಡಿ. ನೋಡಿ, ಸುಡ್ತಾ ಇದ್ದಾವೆ ಇನ್ನೂ ಕೂಡ. ಹಾಗೆ ಮಾಡ್ತಾ ಇದ್ದೀನಿ ನಾನು. ನೋಡಿ, ತೆಳುವಾಗಿ ಕೂಡ ಬಂದಿದೆ. ಇಲ್ಲಾಂದರೆ ನೀವು ಮೊಸರು ಚಟ್ನಿ ಒಟ್ಟಿಗೆ ಆದರೂ ತಿನ್ಬೋದು. ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಇಲ್ಲಿಗೆ ಬಂದೀನಪ್ಪ ಅಂತಂದರೆ ಏನಂದರೆ ಕಡಲೆಕಾಳು ಇತ್ತು, ಕಡಲೆಕಾಳು ರೊಟ್ಟಿ ಮಾಡ್ಬೇಕಂಥೇಳಿ ಇಲ್ಲಿ ಬಂದೆ. ಯಾಕೆ ಕಡಲೆಕಾಳು ರೊಟ್ಟಿ ಅಂದರೆ ಇಲ್ಲಿ ನಾನೀಗ ಕಡಲೆಕಾಳಿತ್ತು ಸ್ವಲ್ಪ ನೆನೆ ಇಟ್ಟಿದ್ದೆ ನೈಟು ಫ್ರೆಂಡ್ಸ. ಪುದೀನ ಹಾಕಬೇಕು ಒಂದು ಸ್ವಲ್ಪ ರೊಟ್ಟಿಗೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂಥೇಳಿ ಪುದೀನ ಕೊಯ್ಕೊಂಡು ಹೋಗ್ಬೇಕಂಥೇಳಿ ಬಂದಿದ್ದೀನಿ. ಪುದೀನ ಇತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಆಯಿತು ಅಂಥೇಳಿ ಬಂದೆ ಕಟ್ ಮಾಡ್ಬೇಕಂಥೇಳಿ. ಶ್ರೇಯಾ ಧನುಷ ಮಲಗಿದ್ದಾರೆ. ನಾನು ಲೇಟಾಗಿ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಇವತ್ತು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ಲಾಗನ್ನು. ಊಟ ಮಾಡಿ ಮಲಗಿದ್ದಾರೆ ಮಕ್ಕಳೆಲ್ಲ. ಈಗ ಯಜಮಾನ್ರು ಕೂಡ ಊಟ ಮಾಡಿ ಮಲಗಿದ್ದಾರೆ, ಅವರೂ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಕೆಲಸಕ್ಕೆ ಹೋಗೋದಿದೆ ಸಾಯಂಕಾಲ, ಅದಕ್ಕೆ ನಾನು ಮಲಗಿಲ್ಲ. ಇದನ್ನು ರೆಸಿಪಿನೂ ಆಗುತ್ತೆ, ಮಕ್ಕಳಿಗೆ ಎದ್ದ ಕೂಡಲೇ ತಿನ್ನಲಿಕ್ಕೂ ಆಗುತ್ತೆ ಅಂಥೇಳಿ ಮಾಡಿಟ್ಟು ಹೋಗ್ಬೇಕಂಥೇಳಿ ಇದನ್ನು ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಮೊನ್ನೆ ಕಡಲೆಕಾಳ್ದು ವಡೆ ಚಟ್ಟಂಬಡೆ ಎಲ್ಲ ಮಾಡಿದ್ನಲ್ಲ, ಅದು ಮಕ್ಕಳಿಗೆ ಇಷ್ಟ ಆಗಿತ್ತು. ಅದಕ್ಕೆ ರೊಟ್ಟಿನೂ ಟ್ರೈ ಮಾಡಮ್ಮ ಅಂತ ಇದ್ದರು. ಈಗೊಂದು ಸತಿ ನಾನು ಇದೇ ಲಾಗಲ್ಲಿ ಹಾಕಿದ್ದೀನಿ ಆಲ್ರೆಡಿ, ರೊಟ್ಟಿ ರೆಸಿಪಿ ಬಂದಿದೆ. ಈಗಲೂ ಕೂಡ ಈ ಚಾನಲಲ್ಲಿ ಹಾಕಬೇಕು ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರೆಸಿಪಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು ನೋಡಿ. ಆ ಥರ ನಾವು ರೊಟ್ಟಿ ಈ ಥರ ಕಡಲೆಕಾಳು ರೊಟ್ಟಿ ಮಾಡಿ ಕೊಟ್ಟರೆ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಪುದೀನ ನೋಡಿ, ನಾ ಹೇಗೆ ಕಟ್ ಮಾಡ್ತೀನೋ ಹಾಗೆ ಚಿಗುರು ಬರ್ತಾಯಿತ್ತು, ತೋರಿಸ್ತೀನಿ ಬನ್ನಿ. ಕಟ್ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಅದೇ ಥರ ಅದು ಚಿಗುರು ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಯಾವ ಥರ ಬಂದಿದೆ ನೋಡಿ, ಕಾಣಿಸುತ್ತೆ ಎಲ್ಲ. ಬಿಸಿಲಾಗಿದೆ, ಎಲ್ಲ ಗಿಡಗಳು ಬಾಡ್ದಂಗೆ ಆಗ್ಯಾವು.
ನೀರು ಬಂದಿದೆ, ನೀರಿಟ್ಟಿವಿ ಕಟ್ಟೆಗೆ. ನೋಡಿ ಬಿಸಿಲಿದೆ ಅಂತೇಳಿ ಮಕ್ಕಳೆಲ್ಲ ಮಲ್ಕೊಂಬಿಟ್ಟಾರು. ನಾನಿಲ್ಲಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ರೊಟ್ಟಿ ಮಾಡಲಿಕ್ಕೆ. ಯಜಮಾನ್ರು ಕೂಡ ಮಲಗಿದ್ದಾರೆ, ಹೊರಗಡೆ ಮಲಗಿದ್ದಾರೆ ಅವರು. ಗಾಳಿ ಬರುತ್ತೆ ಅಂತೇಳಿ ಅಲ್ಲಿ ಮಕ್ಕಳು ಒಳಗಡೆ ಫ್ಯಾನ್ ಹಾಕೊಂಡು ಮಲ್ಕೊಂಡಿದ್ದಾರೆ. ನಮ್ಮ ಕೆಲಸ ನೋಡಿ, ನಾವು ಈ ಥರ ಮಾಡ್ತಾನೇ ಇರಬೇಕು ಇಡೀ ದಿನ. ಏನು ಮಾಡಿದ್ರೂ ಒಂದೊಂದು ಸತಿ ಪ್ರಯೋಜನ ಇಲ್ಲ ಅನಿಸುತ್ತೆ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಕಷ್ಟನೇ ಆಗ್ತಾಯಿದೆ ಫ್ರೆಂಡ್ಸ್. ಈಗ ಕೈಗೆ ನೋಡಿ ಕೊತ್ತಂಬರಿ ಸೊಪ್ಪು ಈಗ ಫ್ರಿಜ್ನಲ್ಲಿ ತೆಗೆದಿಟ್ಟೋದು ಎಷ್ಟು ಬೇಗ ಬಾಡಿತು. ಎಂಥ ಬೇಸಿಗೆ ರೀ ಇದು, ಎಷ್ಟು ಹಾಕಿದ್ರು ಕಾಯಿ ಮೆಣಸು ಖಾರವೇ ಇಲ್ಲ ಇದು. ಹಾಗಾಗಿ ಇಲ್ಲಿ ಪಾತ್ರೆ ಇದೆ, ಈಗ ಒಂದಿಷ್ಟು ತೊಳೆದಿಟ್ಟಿದ್ದೆ ಆಲ್ರೆಡಿ ನಾನು. ಕಡಲೆಕಾಳು ನೋಡಿ ನಿನ್ನೆ ನೈಟು ನೆನೆ ಇಟ್ಟಿದ್ದೆ ಒಂದಿಷ್ಟು ಕಡಲೆಕಾಳನ್ನು. ಈಗ ಕಪ್ಪು ಕಡಲೆ ಒಬ್ಬರು ಕೊಟ್ಟಿದ್ದರು, ಯಾರೂ ತಿಂತಾನೇ ಇಲ್ಲ. ಇದನ್ನು ಬೇಯಿಸಿಬಿಟ್ಟಾದರೂ ತೊಗೋಬೋದು. ನಾನಿಲ್ಲಿ ಮಿಕ್ಸಿಗೆ ಹಾಕ್ತೇನೆ, ಮಿಕ್ಸಿಗೆ ಹಾಕಿ ತೊಗೊಳ್ತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ. ನೋಡಿ ಕಡಲೆಕಾಳು ರೊಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಳು ರೊಟ್ಟಿ, ಟೇಸ್ಟ್ ಅಂತೂ ಸೂಪರು. ನೋಡಲಿಕ್ಕೆ ಕಲರ್ಫುಲ್ಲಾಗಿ ಬ್ಲ್ಯಾಕ್ ಕಲರ್ ಇರುತ್ತೆ, ರೊಟ್ಟಿ ಎಲ್ಲ ನೋಡಿದರೆ ಬೆಳ್ಳಗಿರುತ್ತೆ. ನಾವು ಕಡಲೆಕಾಳು ಯಾವ ಥರ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಕಪ್ಪು ಕಡಲೆ ಯೂಸ್ ಮಾಡಿರೋದ್ರಿಂದ ಕಪ್ಪು ಕಲರ್ ರೊಟ್ಟೆ ಬಂದಿದೆ. ಇದರಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೇವೆ. ಅದಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಕಪ್ಪು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರೋಂಥ ರೊಟ್ಟಿ. ನೋಡಿ ಈಗ ರೆಡಿಯಾಗಿದೆ. ಇಲ್ಲಿ ನಾನು ತಟ್ತಾ ಇದ್ದೀನಿ, ಒಂದೊಂದು ಬೇಯಿಸ್ತಾ ಇದ್ದೀನಿ. ನನಗೂ ಕೂಡ ಲೇಟ್ ಆಗುತ್ತೆ ಹೋಗಲಿಕ್ಕೆ. ಆಲ್ರೆಡಿ ನಾಲ್ಕೂವರೆ ಆಗಿದೆ. ನಾನು ಒಂದು ಕಪ್ಪು ಕಡಲೆಕಾಳನ್ನು ನೆನೆ ಇಟ್ಟಿದ್ದೆ. ಅದಕ್ಕೆ ಮಿನಿಮಮ್ ನನಗೆ ಇಲ್ಲಿ ಮೂರು ಐ ಹತ್ತು ರೊಟ್ಟಿ ಆಗಿದೆ ನೋಡಿ. ಹತ್ತು ರೊಟ್ಟಿ ಸಾಕು ನಮಗೆ. ಈಗ ಶ್ರೇಯಾ ಧನುಷ್ ಎದ್ದಿದ್ದಾರೆ ಫ್ರೆಂಡ್ಸ್ ಆಲ್ರೆಡಿ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಹಚ್ಕೋಬೋದು. ಇಲ್ಲಿ ತುಪ್ಪ ಹಚ್ಕೊಂತಂದರೆ ಇನ್ನೂ ಚೆನ್ನಾಗಿರುತ್ತೆ, ಮಸ್ತಾಗುತ್ತೆ. ಈಗ ಟರ್ನ್ ಮಾಡಿ ಹಾಕೋತೇನೆ. ಇದ್ರಾಗ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ರೊಟ್ಟಿ ದಪ್ಪ ಬರ್ತಾವೆ, ಯಾಕಂದರೆ ಅಷ್ಟೊಂದು ತೆಳುವಾಗೋದಿಲ್ಲ. ಈರುಳ್ಳಿ ನೀವು ತುಂಬ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ ಅನ್ನೋದಾದರೆ ಹಾಕೋಬೋದು. ನಾನು ಸ್ವಲ್ಪ ಬಾಯಿಗೆ ಸಿಗಲಿ ಅಂಥೇಳಿ ದಪ್ಪ ದಪ್ಪನೇ ಕಟ್ ಮಾಡಿದ್ದೀನಿ. ನಾನು ಇದಷ್ಟು ಮಾಡಿಟ್ಟು ಹೋಗಬೇಕು ಫ್ರೆಂಡ್ಸ್. ಏನೋ ಬಟ್ಟೆ ಪಾತ್ರೆ ಇದೆಲ್ಲದ ಬಟ್ಟೆ ತಗೊಂಬಂದಿದ್ದೀನಿ. ಶ್ರೇಯನಿಗೆ ಪಾತ್ರೆ ತೊಳ್ಕೊ ಅಂತ ಹೇಳ್ತೇನೆ, ಹೇಳಿ ಹೋಗ್ತೇನೆ ಫ್ರೆಂಡ್ಸ್. ಸೆಕೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಫ್ಯಾನ್ ಹಾಕಿದ್ದೀನಿ ನೋಡಿ ಮೇಲ್ಗಡೆ.
ಲೇಟ್ ಆಗುತ್ತಾ ಅಂತ ಒಂದೇ ಹಂಚಿಟ್ಟಿದ್ದೀನಿ, ಸ್ವಲ್ಪ ಬೇಯಲಿಕ್ಕೆ ಲೇಟ್ ಆಗುತ್ತೆ ಇದು. ಇದು ರೊಟ್ಟಿಗೆ ಚಟ್ನಿ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರ್ ಆಗುತ್ತೆ. ಇದ್ರ ಇಲ್ಲಾಂದರೆ ಇದರೊಳಗಡೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಮೊಸರು ಹಚ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ಪ್ಲೀಸ್ ನನ್ನ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನರಿಗೆ. ಎರಡು ಚಾನಲ್ನ, ಮಹಾಕಾಳಿ ಚಾನಲ್ ಆಯಿತು, ಈ ಚಾನಲ್ ಆಯಿತು, ಪ್ಲೀಸ್ ಶೇರ್ ಮಾಡಿ. ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ನನಗೆ ಒಳ್ಳೆಯದು ಫ್ರೆಂಡ್ಸ. ಯಾಕೋ ವ್ಯೂಸ್ ಕೂಡ ಇಲ್ಲ, ತುಂಬ ಬೇಜಾರಾಗುತ್ತೆ ನೋಡಿ. ಈಗ ರೊಟ್ಟಿ ರೆಡಿ ಆಗ್ತಾ ಇದ್ದಾವೆ, ಚಿಕ್ಕ ಚಿಕ್ಕ ರೊಟ್ಟಿ. ರೊಟ್ಟಿ ಅನ್ನೋಕ್ಕಿಂತ ಒಂಥರ ಇವು ತಾಲಿಪಟ್ಟಿನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಸ್ತಾಗುತ್ತೆ, ಟೇಸ್ಟ್ ಸೂಪರ್ ನೋಡಿ. ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದು. ಅದರಲ್ಲಿ ಎಣ್ಣೆ ಇದೆ ಫ್ರೆಂಡ್ಸ್, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಬೆಳಿಗ್ಗೆ ಮಕ್ಕಳಿಗೆ ಸ್ವಲ್ಪ ಹಪ್ಪಳ ಸಂಡಿಗೆ ಕರ್ಕೊಟ್ಟಿದ್ದೆ, ಅದು ಎಣ್ಣೆ ಇದೆ. ಅದನ್ನೀಗ ಸೋದಿಸಿ ತಕ್ಕೊಂಡು ಪಾತ್ರೆ ತೊಳಿಬೇಕು ಸಾಯಂಕಾಲ. ಅದಕ್ಕಾಗಿ ಈಗ ನೋಡಿ ರೊಟ್ಟಿ ಅಂತೂ ಮಸ್ತಾಗ್ಯಾವ ಫ್ರೆಂಡ್ಸ. ನಿಮಗೆ ಇದ್ರದ್ದು ರೊಟ್ಟಿದು ರೆಸಿಪಿ ಬರುತ್ತೆ, ಹಾಕಿದ್ದೇನೆ ಈಗೊಂದು ಸತಿ, ಮತ್ತೆ ಹಾಕ್ತೇನೆ ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೂಪರಾಗಿ ಬಂದಿದೆ ಮಾತ್ರ ನೋಡಿ. ಈಗ ಅಂದರೆ ಯಾಕೆ ಆ ಥರ ಆ ಕಡೆ ಈ ಕಡೆ ಹೊರಳಿಸ್ತೀವಿ ಅಂದರೆ, ಒಂದೇ ಕಡೆ ಇದ್ದರೆ ಅಲ್ಲೇ ಮಾತ್ರ ಕೆರಟ್ ಬಿಡುತ್ತೆ ಕೆಳಗೆ. ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಎಲ್ಲ ಕಡೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ ರೆಡಿ ಆಯಿತು ಅಕ್ಕಿ ರೊಟ್ಟಿ. ಧನುಷನಿಗೂ ಕೂಡ ಅಕ್ಕಿ ರೊಟ್ಟಿ ಬೇಕಾಗಿದೆ ಫ್ರೆಂಡ್ಸ್. ಅಕ್ಕಿ ರೊಟ್ಟಿ ನಾಳೆ ಅದು ನೋಡ್ತೇನೆ. ಅಕ್ಕಿ ರೊಟ್ಟಿ ಅವನಿಗೆ ಗೊಜ್ಜು ಮಾಡಿಕೊಡಮ್ಮ ಅಂತ ಇದ್ದಾನೆ, ಮಾಡಬೇಕು. ಇದರಲ್ಲಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಮೂ ನಾಲ್ಕು ಥರದ ಹಿಟ್ಟು ಹಾಕಿದ್ದೀವಿ. ಕಡಲೆಕಾಳು ಕೂಡ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿಬಿಟ್ಟು ತುಂಬ ಅಂದರೆ ಟೇಸ್ಟ್ ಇರುತ್ತೆ ನೋಡಿ. ಈಗ ಇದಷ್ಟು ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು. ಯಜಮಾನ್ರು ಎದ್ದು ಫ್ರೆಂಡ್ಸ್ ಹೊರಗೆ ಹೋಗ್ತಾರೋ, ನಾನು ಹೋಗಿಬಿಡ್ತೀನಿ. ಮತ್ತು ದೂರ ಆಗುತ್ತೆ, ನಡ್ಕೊಂಡು ಹೋಗ್ಬೇಕಾಗತ್ತೆ, ಲೇಟ್ ಆಗುತ್ತೆ. ಅದಕ್ಕೆ ಬೇಗ ಬೇಗ ಮಾಡಿಟ್ಟು ಹೋಗ್ತೇನೆ ನಾನು ಕೂಡ. ಮತ್ತು ರೆಡಿ ಆದಮೇಲೆ ತೋರಿಸ್ತೇನೆ.
ನೋಡಿ, ಅಕ್ಕಿ ರೊಟ್ಟಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದವು ಫ್ರೆಂಡ್ಸ್, ಸಖತ್ತಾಗಿ ಬಂದವು. ಆಲ್ರೆಡಿ ಶ್ರೇಯಾ ಧನುಷ ತಿಂದೈತಿ, ಚಾದೊಟ್ಟಿಗೆ ತಿಂದ್ರವರು. ಸಾಯಂಕಾಲ ಐದು ಗಂಟೆಗೆ ಇದೆಲ್ಲ ಚಾದು. ಇದೊಂದಿಷ್ಟೀಗ ಶ್ರೇಯನ್ಗೆ ಪಾತ್ರೆ ಹೇಳಿದ್ದೀನಿ ತೊಳೆದು ಬಿಡಮ್ಮ ಅಂತೇಳಿ, ತೊಳೆದು ಕಸ ಗುಡಿಸ್ಲಿ, ಇದೊಂಚೂರು ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡಂತ ಹೇಳಿದ್ದೀನಿ. ತಿಂದಿಯಾ? ಸೊ ಏನಾಗೆ ಸೂಪರ್ ಐತಲ್ಲ? ಅವನು ತಿಂದ ಫ್ರೆಂಡ್ಸ. ಈಗ ನಾನು ಬೇಗ ಬೇಗ ಡ್ರೆಸ್ ಹಾಕ್ಕೊಂಡು ಹೋಗ್ತೇನೆ, ಲೇಟಾಗುತ್ತೆ ಮತ್ತೆ. ನೋಡಿ, ಇಲ್ಲಿ ಮೊದಲೇದಾಗಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ, ಅದಕ್ಕೆ ಕಾಯಿ ಮೆಣಸು ಹಾಕ್ತಾಯಿದ್ದೀನಿ. ಕಾಯಿ ಮೆಣಸು ಖಾರ ಇಲ್ಲ, ಖಾರ ಇಲ್ಲದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು ತುಂಬ ಹೊತ್ತಾಯಿತು ತೊಳೆದು ಬಿಟ್ಟಿಟ್ಟಿದ್ದೆ ಪುದೀನ ಸೊಪ್ಪು. ಸ್ಮ ಪರಿಮಳ ಮಾತ್ರ ಸೂಪರಾಗಿ ಬರುತ್ತೆ ಅಂಥೇಳಿ ಇಲ್ಲಿ ನಾನು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಇಲ್ಲಿ ನಾನೀಗ ಇದನ್ನು ತರಿ ತರಿಯಾಗಿ ರುಬ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಈಗ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಅಂದರೆ ಅಜ್ವಾಯಿನ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದನ್ನು ಸ್ವಲ್ಪ ಒಂದೆರಡು ರೌಂಡ್ ಹಾಕಿಸ್ತೇನೆ, ಜಾಸ್ತಿ ಹೊತ್ತು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು ಬೇಡ. ನೋಡಿ, ಇಲ್ಲಿ ಇಷ್ಟು ಈ ಥರ ನಮಗೆ ಮಿಕ್ಸಿ ಮಾಡಿದರೆ ಸಾಕು. ಈಗ ಇದನ್ನು ನಾನು ಇಲ್ಲೊಂದು ಪಾತ್ರೆಗೆ ತಗೊಂಡ್ಬಿಡ್ತೀನಿ ಎಲ್ಲವನ್ನು. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕಡಲೆಕಾಳನ್ನು ನೆನೆ ಇಟ್ಟಿದ್ದೆ ಒಂದು ನೈಟು. ಇದೇನು ಬೇಯಿಸಿಲ್ಲ ಏನಿಲ್ಲ, ಕಪ್ಪು ಕಡಲೆ ಯಾವುದಾದ್ರೂ ಆಯ್ತಿತ್ತು. ನೀವು ಬಿಳಿ ಕಡಲೆ ಆದರೂ ತೊಗೊಳ್ಳಿ, ಕಪ್ಪು ಕಡಲೆ ಆದರೂ ತೊಗೊಳ್ಳಿ. ನೀರು ಹಾಕದೇನೆ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಏನು ಮೆಣಸಿನ್ಕಾಯಿ ರುಬ್ಬಿದ್ನೆಲ್ಲ ಅದರಲ್ಲೇ ರುಬ್ಕೋತೇನೆ, ನೀರು ಹಾಕಲ್ಲ, ತರಿ ತರಿಯಾಗಿ ರುಬ್ತೇನೆ. ನೋಡಿ, ಈ ಥರ ಈಗ ರುಬ್ಬಿದ್ದೇನೆ. ಇದನ್ನು ಇಲ್ಲಿ ಏನು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೆಲ್ಲ ಅದಕ್ಕೆ ನಾನು ವಾಪಸ್ಸು ಹಾಕೋತೇನೆ. ಉಳಿದಿರೋಂಥ ಕಡಲೆಕಾಳನ್ನು ಕೂಡ ಇದಕ್ಕೆ ರು ಹಾಕಿ ರುಬ್ತೇನೆ. ಈಗ ನೋಡಿ, ಇಲ್ಲಿ ಎಲ್ಲ ರುಬ್ಕೊಂಡು ಇಟ್ಕೊಂಡೆ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಜೋಳದ ಹಿಟ್ಟನ್ನು ಸೇರಿಸ್ತೇನೆ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎಲ್ಲ ಸೇಮ್ ಹಾಕೋಬೇಕು. ಕಡಲೆ ಹಿಟ್ಟನ್ನು ಗೋಧಿ ಹಿಟ್ಟಿದು ಅದನ್ನು ಕೂಡ ಅಷ್ಟೇ ಸೇರಿಸಿದ್ದೀನಿ. ನೋಡಿ, ಕಡಲೆ ಹಿಟ್ಟು ಅದನ್ನು ಕೂಡ ಅಷ್ಟೇ ಎಲ್ಲ ಸಮ ಪ್ರಮಾಣದಲ್ಲಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ಈರುಳ್ಳಿ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಆಪ್ಷನಲ್ ಇದು. ಜೀರಿಗೆ ಪೌಡರ್, ಜೀರಿಗೆ ಹಾಕಿದ್ದೀವಿ, ಅದು ಜಾಸ್ತಿ ಕಹಿ ಆಗುತ್ತೆ, ಬೇಡ ಜೀರಿಗೆ ಹಾಕಿರೋದ್ರಿಂದ. ಈಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಎಷ್ಟು ನಿಮಗೆ ಬೇಕು ನೋಡಿ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ನೀರು ಹಾಕದೇನೆ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ.
ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಈ ಥರ ಮಕ್ಕಳಿಗೆ ಅದು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದೊಂಥರ ಕಡಲೆಕಾಳು ರೊಟ್ಟಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋತೇನೆ ನೋಡಿ. ನಿಮಗೆ ಕಾಯಿ ಮೆಣಸು ಖಾರ ಏನಾದರೂ ಕಮ್ಮಿ ಅನಿಸಿದರೆ ಚಿಲ್ಲಿ ಪೌಡರನ್ನು ಕೂಡ ನೀವು ಸೇರಿಸ್ಕೋಬೋದು ಇಲ್ಲಿ ನೋಡಿ. ಈಗ ಇದನ್ನು ನಾನು ಕರೆಕ್ಟಾಗಿ ನೀರು ಹಾಕಿ ಎಲ್ಲ ರೆಡಿ ಮಾಡ್ಕೋತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ಹಿಟ್ಟನ್ನ ಅದಿದ್ದೇನೆ, ಈಗ ಕಲಸಿಟ್ಕೊಂಡಿದ್ದೇನೆ. ಹಾಗೆ ನಾನಿಲ್ಲಿ ಒಂದು ಕವರ್ ತೊಗೊಂಡಿದ್ದೇನೆ. ನಿಮ್ಮ ಹತ್ರ ಇದು ಬಟರ್ ಪೇಪರ್ದಿದ್ದರೆ ಅದನ್ನು ನೀವು ಕೂಡ ತೊಗೋಬೋದು. ಇಲ್ಲಿ ಕವರ್ ತೊಗೊಂಡಿದ್ದೆ, ಇಲ್ಲಾಂದರೆ ಬಾಳೆ ಎಲೆ ಕೂಡ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ ಬಾಳೆ ಎಲೆ ಮೇಲೆ ಮಾಡಿದರೆ. ಇಲ್ಲಿ ಸ್ವಲ್ಪ ನಾನು ಎಣ್ಣೆನ ಹಚ್ಕೋತೇನೆ ನೋಡಿ. ಹಾಗೆ ಸ್ವಲ್ಪ ಹಿಟ್ಟನ್ನು ಕೂಡ ತೊಗೋತೇನೆ. ಹಿಟ್ಟು ಜಿಗಿ ಇರೋದಿಲ್ಲ ಫ್ರೆಂಡ್ಸ್, ಇದು ನಾವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿರೋದ್ರಿಂದ ನೋಡಿ. ಇಲ್ಲಿ ಸ್ವಲ್ಪ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ತಟ್ಕೊಳ್ಳಿ. ನಿಮಗೆ ದಪ್ಪ ಬೇಕಂದರೆ ದಪ್ಪ ತಟ್ಕೊಳ್ಳಿ. ದಪ್ಪ ಆದರೆ ಏನಾಗುತ್ತೆ, ಸ್ವಲ್ಪ ಮಿದುವಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ತಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ನೀರು ಹಚ್ಕೊಂಡಾದರೂ ತಟ್ಕೊಳ್ಳಿ, ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಈಗ ಇಷ್ಟು ತಟ್ಟಿದ್ದೇನೆ. ಈರುಳ್ಳಿ ಇರೋದ್ರಿಂದ ಜಾಸ್ತಿ ಹೊತ್ತು ತಟ್ಟೋದಿಕ್ಕಾಗಲ್ಲ ಇದನ್ನು, ತುಂಬ ತೆಳುವಾಗಿ ಏನು ಬರೋದಿಲ್ಲ ನೋಡಿ. ಎಷ್ಟಾಗುತ್ತೋ ಅಷ್ಟನ್ನು ತೆಳುವಾಗಿ ತಟ್ಟಿದ್ದೇನೆ. ಈಗ ಹಂಚು ಕಾಯ್ಲಿಕ್ಕೆ ಇಡ್ತೇನೆ ನೋಡಿ. ಇಲ್ಲಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್, ಹಂಚು ಕಾದಿದೆ ಆಲ್ರೆಡಿ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವುದು ಬೇಕು ನೋಡಿ ಅದನ್ನು ಹಚ್ಕೊಳ್ಳಿ. ನಾವು ಸ್ವಲ್ಪ ಕವರಿಗೆ ಎಣ್ಣೆ ಹಚ್ಚಿರೋದ್ರಿಂದ ಈಸಿಯಾಗಿ ಬಿಟ್ಟು ಬಂತು ನೋಡಿ. ತುಂಬ ಚೆನ್ನಾಗಿ ಮೇಲ್ಗಡೆಯಿಂದ ಒಂದು ಟೇಬಲ್ ಸ್ಪೂನು ಎಣ್ಣೆನೂ ಹಾಕ್ಕೊಳ್ಳಿ ಈ ಥರ ನೋಡಿ. ಇದನ್ನು ಸ್ಲೋ ಉರಿಯಲ್ಲಿ ಈಗ ನಾನು ಬೇಯಿಸ್ಕೋತೇನೆ. ಅಷ್ಟರಲ್ಲಿ ಇನ್ನೊಂದು ಕೂಡ ನಾನು ತಟ್ಕೋತೇನೆ ನೋಡಿ. ಒಂದೆರಡು ನಿಮಿಷ ಆದ ಕೂಡಲೇ ಈಗ ತಿರುಗಿಸಿ ಹಾಕ್ತೇನೆ, ಈಸಿಯಾಗಿ ಬರುತ್ತೆ ನೋಡಿ. ಈ ಸೈಡು ನೀವು ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಮೊಸರು ರೊಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಎರಡು ಸೈಡ್ ನಾವೀಗ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾನು ತೆಗೆದಿಟ್ಕೋತೇನೆ, ರೆಡಿ ಮಾಡಿ ತೋರಿಸ್ತೇನೆ ನೋಡಿ. ಕಡಲೆಕಾಳು ರೊಟ್ಟಿ ಹೇಗೆ ಬಂದಿದ್ದಾವೆ, ಸೂಪರಾಗಿದ್ದಾವೆ ಮಾತ್ರ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಮನ್ನ ಮರಿಬೇಡಿ ನೋಡಿ. ಸುಡ್ತಾ ಇದ್ದಾವೆ ಇನ್ನೂ ಕೂಡ. ಹಾಗೆ ಮಾಡ್ತಾ ಇದ್ದೀನಿ ನಾನು ನೋಡಿ. ತೆಳುವಾಗಿ ಕೂಡ ಬಂದಿದೆ. ಇಲ್ಲಾಂದರೆ ನೀವು ಮೊಸರು ಚಟ್ನಿ ಒಟ್ಟಿಗೆ ಆದರೂ ತಿನ್ಬೋದು. ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ.
ಕಡಲೆಕಾಳು ರೊಟ್ಟಿ ತಿಂತಾ ಇದ್ದೇನೆ ಮೊಸರು ಹಚ್ಕೊಂಡು. ಹೇಗಿದೆಯಪ್ಪ?
ಸಖತ್ತಾಗಿದೆ.
ಸಖತ್ತ ಸೂಪರ್ ಅಲ್ಲ? ಆಯಿತು ಶ್ರೇಯ, ಬರ್ತೀನಿ. ನೀನು ಕೆಲಸ ಮಾಡು, ಅದಷ್ಟು ಮಾಡು. ಧನುಷ್, ಅವಷ್ಟು ತುಂಬಿಟ್ಕೋ ನೀನು. ಹೊಡಿತೀನಿ ನೋಡು ಮಾತ್ರ. ಅವಷ್ಟೆಲ್ಲ ತುಂಬಿಡು ಶ್ರೇ, ನಾನು ಹೋಗಿರ್ತೇನೆ. ತುಂಬಿಡ್ತಾಳೆ.
ನೀ ಸುಮ್ಮನೆ ಕುತ್ಕೋ, ನನಗೆ ಸ್ನಾನ ಮಾಡ್ತೀನಿ, ದೋಸೆ ಮಾಡ್ತೀನಿ, ಪಾತ್ರೆನೂ ತೊಳಿತೀನಿ, ಎಲ್ಲನೂ.
ಎಲ್ಲ ಮಾಡ್ಕೊ. ಆಯ್ತು, ಬಾಯ್ ಫ್ರೆಂಡ್ಸ್. ಈಗ ಹೋಗ್ತೇನೆ ನೋಡಿ, ಹೊಂಟೆ ನಾನೀಗ. ಇಲ್ಲಿ ನೀರು ಬೆಳಗ್ಗೆ ಆ ಕಡೆಗೆ ಎಲ್ಲ ಬಿಟ್ಟಿದ್ದಾನೆ ಇದನ್ನು ಸ್ವಲ್ಪ. ಇಲ್ಲಿ ಕಟ್ಟೆಗೆ ಸ್ವಲ್ಪ ಇಟ್ಟಿವಿ. ಇಷ್ಟರಲ್ಲೇ ಇದು ಗರಿ ಕೂಡ ಬಿಡ್ಬೋದು. ಕೇಪಾಳೆ ಹೂ ನೋಡಿ ಜಗಾಡಕೈತ್ರಿ, ಈಗಲೇ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇಬ್ಬರು ಮಕ್ಕಳು ಬಂದಮೇಲೆ ಸಿಗ್ತೀನಿ. ಈಗ ಬಂದೆ ನೋಡಿ, ಈಗ ಕೆಲಸ ಮುಗಿಸ್ಕೊಂಡು ಬಂದೆ. ಕತ್ಲೆನೇ ಆಯಿತು, ಆರು ಆರೂವರೆ ಆಯಿತು ಟೈಮು. ಇಲ್ಲೆಲ್ಲ ನೀರು ಬಿಟ್ಟಿದ್ದಾನೆ, ಇನ್ನೊಂದು ಸ್ವಲ್ಪ ಬಿಡಬೇಕು ಆ ಕಡೆಗೆ.
ಹ್ಞೂ.
ಅದಕ್ಕೆ ಈಗ ಪೈಪ್ ತೊಗೊಂಬರ್ತೇನೆ ಈ ಕಡೆಗೆ, ಇನ್ನೊಂದು ಸ್ವಲ್ಪ ಬಿಡ್ತೇನೆ ಗಿಡಕ್ಕೆ. ಮತ್ತೆ ನೀರು ಯಾವತ್ತು ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಮತ್ತೆ ಈಗ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ತೇನೆ, ಮತ್ತೆ ಸಿಗ್ತೇನೆ.